Hi hello welcome back to Vani Abhiruchi YouTube channel. ನಾನು ವನಿತಾ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಹಾಗೆ ನಾನು ಇವತ್ತು ಮೆಂತ್ಯ ಸೊಪ್ಪಿನ ಪಲಾವ್ ಮಾಡ್ತಾಯಿದ್ದೀನಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ನೋಡಿ, ಮೆಂತ್ಯ ಸೊಪ್ಪಿನ ಪಲಾವು ತುಂಬ ಆರೋಗ್ಯಕರವಾದ ಒಂದು ರೆಸಿಪಿ ಇದು. ನೋಡ್ಕೊಳ್ಳಿ ಹೇಗೆ ಮಾಡೋದು ಅನ್ನೋದನ್ನು. ಇದು ನೋಡಿ, ಮೆಂತ್ಯ ಸೊಪ್ಪು ಚೆನ್ನಾಗಿ ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಸಾಂಬಾರು ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ ಸ್ವಲ್ಪ ತೊಗೊಂಡಿದ್ದೀನಿ ನೋಡಿ. ಮತ್ತು ಈರುಳ್ಳಿ ದಪ್ಪವಾಗಿ ಕಟ್ ಮಾಡಿದ್ದೀನಿ, ಬೆಳ್ಳುಳ್ಳಿ, ಶುಂಠಿ, ಹಾಗೆಯೇ ಚಕ್ಕೆ ಲವಂಗ, ಮತ್ತು ನೋಡಿ ಇದು ಏಲಕ್ಕಿ ಎರಡು ಪೀಸ್ ತೊಗೊಂಡಿದ್ದೀನಿ. ಅನಾನಸ್ ಹೂವು ಇದು ಒಂದೇ ಪೀಸ್ ನಾನು ಹಾಕೋದು. ನಿಮಗೆ ಇಷ್ಟ ಇದ್ದರೆ ಸ್ಮೆಲ್ಲು ಎರಡು ಹಾಕ್ಕೊಳ್ಳಿ, ನಾನು ಮಾತ್ರ ಒಂದೇ ಪೀಸ್ ಹಾಕ್ಕೊಳ್ಳೋದು. ಸೊ ಮೆಣಸು, ಹಾಗೆ ಕಾಳು ಮೆಣಸು ಮತ್ತು ಹಸಿ ಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಟೊಮೊಟೊ ಇಷ್ಟು ಬೇಕಾಗುತ್ತೆ. ಈ ಸ್ವಲ್ಪ ಪಲಾವ್ ಎಲೆನೂ ಕೂಡ ತೊಗೊಂಡಿದ್ದೀನಿ. ಇವಾಗ ನಾನು ಮಿಕ್ಸಿ ಜಾರ್ಗೆ ತೆಂಗಿನಕಾಯಿನ ಹಾಕ್ಕೊಳ್ಳೋಣ. ಸ್ವಲ್ಪ ನಾನು ತೆಂಗಿನಕಾಯಿ ಹಾಕ್ಕೊಂಡಿರೋದು, ಇಲ್ಲಾಂದರೆ ಜಾಸ್ತಿ ಮಸಾಲೆ ಆಗುತ್ತೆ. ಸೊ ಹಾಗಾಗಿ ನೋಡಿ, ಇವಾಗ ಎಲ್ಲ ಪದಾರ್ಥಗಳನ್ನ ಒಂದೊಂದಾಗಿ ಹಾಕ್ಕೊಳ್ತಾ ಹೋಗೋಣ. ಇವಾಗ ಈರುಳ್ಳಿ ನಾನು ದಪ್ಪವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಈರುಳ್ಳಿನ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಒಂದು ಹಾಕ್ಕೊಂಡಿದ್ದೀನಿ ನಾನು. ಹಾಗೆ ಬೆಳ್ಳುಳ್ಳಿ ಕೂಡ ದೊಡ್ಡದಾಗಿರೋದು ಒಂದು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ನೋಡಿ, ಬೆಳ್ಳುಳ್ಳಿ. ಮತ್ತು ಶುಂಠಿ ಒಂದೂವರೆ ಇಂಚಷ್ಟು ಹಾಕ್ಕೊಂಡಿದ್ದೀನಿ. ಶುಂಠಿ ಒಂದು ಇಂಚ್ ಹಾಕಿ ಹಾಕ್ಕೊಂಡ್ರು ಸಾಕು, ಜಾಸ್ತಿ ಬೇಡ. ಲವಂಗ ಒಂದು ಎಂಟು ಪೀಸು, ಚಕ್ಕೆ ನಾಲ್ಕು ಪೀಸು ತೊಗೊಂಡಿದ್ದೀನಿ. ಮತ್ತು ಮೆಣಸು, ಕಾಳು ಮೆಣಸು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ ನೋಡಿ. ಅನಾನಸ್ ಮೊಗ್ಗು ಹೂವು ಒಂದೇ ಒಂದು ಎಸಳು, ಹಾಗೆ ಏಲಕ್ಕಿ ಎರಡು ಪೀಸ್ ಹಾಕ್ಕೊಂಡಿದ್ದೀನಿ. ಓಕೆ, ಈಗ ಹಸಿಮೆಣಸಿನ್ಕಾಯಿ ಒಂದು ಎಂಟು ಹತ್ತು ಹಾಕ್ಕೊಂಡಿದ್ದೀನಿ, ಖಾರ ಬೇಕಾಗುತ್ತೆ ಚೆನ್ನಾಗಿ ಹಾಗಾಗಿ. ಮತ್ತು ಸಾಂಬಾರು ಸೊಪ್ಪು ಹಾಕ್ಕೊಂಡು ರುಬ್ಕೊಳ್ಳೋಣ ಇದನ್ನು. ನೋಡಿ, ಸ್ವಲ್ಪ ನೀರು ಹಾಕ್ಕೊಳ್ಳಿ, ಸ್ವಲ್ಪ ಸಾಕು. ಇದನ್ನು ಪೇಸ್ಟ್ ಮಾಡ್ಕೊಂಡಿದ್ದಾಗಿದೆ, ಈಗ ರೆಡಿ. ಈಗ ಸ್ಟವ್ ಆನ್ ಮಾಡಿಕೊಂಡು ಕುಕ್ಕರ್ ಇಟ್ಕೊಳ್ಳೋಣ. ಇದಕ್ಕೆ ನಾವು ಎಣ್ಣೆ ಹಾಕ್ಕೋಬೇಕು. ನೀವು ಎಷ್ಟು ಬೇಕು ಅಂದರೆ ನಿಮಗೆ ಅಕ್ಕಿ ಎಷ್ಟು ತೊಗೊತೀರ ಅಷ್ಟು ನೀವು ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳಿ. ನಾನು ಎರಡು ಲೋಟ ಅಕ್ಕಿ ತೊಗೊಂಡಿದ್ದೆ, ಹಾಗಾಗಿ ಇದು ಈ ಕಾಫಿ ಲೋಟದಲ್ಲಿ ಒಂದೂವರೆ ಅಷ್ಟು ಹಾಕ್ಕೊಂಡಿದ್ದೀನಿ. ಹಂಡ್ರೆಡ್ ಎಮ್ ಎಲ್ ಅಷ್ಟು ಬರುತ್ತೆ. ಈಗ ಈರುಳ್ಳಿನ ನಾವು ಚೆನ್ನಾಗಿ ಫ್ರೈ ಮಾಡೋಣ. ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು ಇದನ್ನು. ಅದಾದಮೇಲೆ ಸ್ವಲ್ಪ ಟೊಮೊಟೊ ಹಣ್ಣು ಹಾಕ್ಕೊಳ್ಳೋಣ. ಒಂದು ಎರಡರಿಂದ ಮೂರು ಹಾಕ್ಕೊಂಡಿದ್ದೀನಿ ನಾನು, ಏಕೆಂದರೆ ರುಬ್ಬೋದಕ್ಕೆ ನಾನು ಟೊಮೊಟೊ ಹಣ್ಣು ಹಾಕ್ಕೊಂಡಿಲ್ಲ. ನಿಮಗೆ ಒಂದು ಟಿಪ್ಸ್ ಏನು ಗೊತ್ತಾ, ಸ್ವಲ್ಪ ಪಲಾವ್ ಎಲೆ ಕೂಡ ಹಾಕ್ಕೊತಿದ್ದೀನಿ. ರುಬ್ಬಿದರೆ ತುಂಬ ಗ್ರೀನಿಶ್ ಹೊರಟೋಗ್ಬಿಡುತ್ತೆ, ಹಾಗಾಗಿ ರುಬ್ಬಕ್ಕೆ ಹೋಗಬೇಡಿ ಗ್ರೀನ್ ಮಾಡಬೇಕು ಅಂದರೆ ಟೊಮೊಟೊ ಹಣ್ಣು. ಈಗ ನಾನು ಈ ಕಟ್ ಮಾಡಿರೋಂಥ ಮೆಂತ್ಯ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ಮೆಂತ್ಯ ಸೊಪ್ಪು ಕಟ್ ಮಾಡಿರೋದು ಹಾಕ್ಕೊತಿದ್ದೀನಿ. ನೀವು ಇದೇ ಥರ ಗ್ರೀನ್ ಇರಬೇಕು ಅಂದರೆ ಟೊಮೊಟೊ ಹಣ್ಣು ಹಾಕಿದ್ರೂ ರುಬ್ಬಕ್ಕೆ ಹೋಗಬೇಡಿ, ಹಾಗೆ ಡೈರೆಕ್ಟ್ ಹಾಕ್ಕೊಳ್ಳಿ, ಆವಾಗ ಕಲರ್ ಚೇಂಜ್ ಆಗಲ್ಲ. ಓಕೆ, ಈಗ ಅರಿಶಿನ ಪುಡಿ ಹಾಕ್ಕೊಳ್ಳೋಣ ಒಂದು ಚಿಟಿಕೆಯಷ್ಟು. ನೆಕ್ಸ್ಟು ನಾವು ಏನು ಅಕ್ಕಿ ತೊಳೆದು ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಳ್ಳೋಣ. ಇವಾಗ ನಾನು ಎರಡು ಲೋಟದಷ್ಟು ತೊಗೊಂಡಿದ್ದೆ, ಅದನ್ನು ನಾನು ತೊಳೆದಿದ್ದು ಹಾಕ್ಕೊತಾ ಇದ್ದೀನಿ ನೋಡಿ.
ಸೊ ಇವಾಗ ತೊಳೆದಿದ್ದ ಹಾಕ್ಕೊಂಡಿದ್ದಾಗಿದೆ. ಹಾಗೆಯೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೆರಡು ನಿಮಿಷ ಈ ಒಂದು ಸೊಪ್ಪಿನ ಜೊತೆ ಅದು ಚೆನ್ನಾಗಿ ಮಿಕ್ಸ್ ಆಗಲಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬರ್ತಾ ಇದೆ ಅಲ್ವಾ. ಈಗ ಏನು ಮಸಾಲೆ ನಾವು ರುಬ್ಕೊಂಡಿದ್ವಿ ಅದನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಮಸಾಲೆ ತುಂಬ ಚೆನ್ನಾಗಿ ಬರುತ್ತೆ ಇದು. ಮತ್ತು ಆರೋಗ್ಯಕರವಾದ ಒಂದು ರೆಸಿಪಿ. ನಿಮಗೆ ನೀರು ಎಷ್ಟು ಬೇಕು, ಒನ್ ಇಷ್ಟು ಟು ಅಂತ ನಾನು ಯಾವಾಗಲೂ ಹೇಳ್ತೀನಿ. ನೋಡಿ, ಆ ಥರ ನೀವು ತೊಗೊಳ್ಳಿ. ನಾನು ಎರಡು ಲೋಟ ಅಕ್ಕಿ ಹಾಕಿರೋದ್ರಿಂದ ನಾನು ನಾಲ್ಕು ಲೋಟದಷ್ಟು ನೀರು ತೊಗೊತೀನಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೀರು ಹಾಕಿದ ಮೇಲೆ. ಮತ್ತು ನೀವು ಉಪ್ಪು ನಿಮಗೆ ರುಚಿ ನೋಡಿಕೊಂಡು ಹಾಕ್ಕೊಳ್ಳಿ ಎಷ್ಟು ಬೇಕಾಗುತ್ತೆ ಅಂತ. ಸ್ವಲ್ಪ ಸಾಂಬಾರು ಸೊಪ್ಪು ಮೇಲ್ಗಡೆ ಹಾಕ್ಕೊಳ್ಳೋಣ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಈಗ ಸ್ವಲ್ಪ ಮೇಥಿ ಸೊಪ್ಪು ಅಂದರೆ ಇದು ಒಂದು ಘಮ ಘಮ ಅಂತಿರುತ್ತೆ, ಸ್ಮೆಲ್ಗೋಸ್ಕರ ಹಾಕ್ಕೊತಾ ಇರೋದು. ನೋಡಿ, ಇಷ್ಟೇ ನಾನು ಇಷ್ಟೇ ನಾನು ಹಾಕ್ಕೊಳ್ಳೋದು. ಯಾವುದೇ ಬೇರೆ ಯಾವುದೇ ಆರ್ಟಿಫಿಷಿಯಲ್ ಆಗಿ ಯಾವುದೂ ಯೂಸ್ ಮಾಡೋಕ್ಕೋಗಲ್ಲ. ಮನೆಯಲ್ಲೇ ಇರೋಂಥ ಸಾಮಗ್ರಿಗಳನ್ನ ಉಪಯೋಗಿಸ್ಕೊಂಡು ನಾನು ಮಾಡಿರೋ ಅಂಥ ಒಂದು ಮೆಂತ್ಯ ಸೊಪ್ಪಿನ ಪಲಾವ್ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಆರೋಗ್ಯಕರನೂ ಆಗಿದೆ ಇದು. ಓಕೆ, ನೀವು ಮಾಡ್ಕೊಳ್ಳಿ. ನೋಡಿ, ಹಾಗೆಯೇ ಒಂದೆರಡು ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ, ಸುಮ್ಮನೆ ಡಿಸೈನ್ ಆಗಿರಲಿ, ಸ್ವಲ್ಪ ಖಾರನೂ ಕೂಡ ಬಿಡುತ್ತೆ ಇದು. ಇವಾಗ ಇದು ಕುದೀತಾ ಇದೆ. ಕುದಿಯೋ ಟೈಮಲ್ಲಿ ನಾವು ಕುಕ್ಕರ್ದು ಕ್ಯಾಪ್ ಹಾಕ್ಕೊಂಡು ಒಂದು ವಿಶಿಲ್ ಮಾತ್ರ ಕೂಗಿಸ್ಕೊಳ್ಳೋಣ. ಒಂದು ವಿಶಿಲು ಆದಮೇಲೆ, ತಣ್ಣಗಾದ್ಮೇಲೆ ಇದನ್ನು ಓಪನ್ ಮಾಡಿರೋ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿದೆ ಗೊತ್ತಾ. ತುಂಬ ಆರೋಗ್ಯಕರವಾದ ಒಂದು ರೆಸಿಪಿ ಇದು. ನೋಡಿ, ಇಷ್ಟು ಗ್ರೀನಿಶ್ ಆಗಿ ಹೇಗಿದೆ ಅಲ್ವಾ. ಮೆಂತೆ ಮೆಂತೆ ತಿಂದರೆ ತುಂಬ ಒಳ್ಳೆಯದು ಅಂತಾರೆ, ಡಯಾಬಿಟಿಸ್ ಇರೋರಿಗೆ ಪ್ರತಿಯೊಬ್ಬರಿಗೂ ಒಳ್ಳೆಯದು. ನೀವು ಮಾಡ್ಕೊಳ್ಳಿ, ಆರೋಗ್ಯಕರವಾದ ರೆಸಿಪಿ ಇದು ಮೆಂತ್ಯ ಸೊಪ್ಪಿನ ಒಂದು ಪಲಾವು. ನೋಡಿ, ಬೌಲ್ಗೆ ನಾನು ಹಾಕ್ಕೊತಾ ಇದ್ದೀನಿ. ತುಂಬ ಗ್ರೀನಿಶ್ ಆಗಿ ಬಂದಿದೆ ಕೂಡ. ನೋಡಿ, ಸರ್ವಿಂಗ್ ಬೌಲ್ಗೆ ಹಾಕ್ಕೊಂಡು ನಾನು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಸಾಂಬಾರು ಸೊಪ್ಪು ಕೂಡ ಗಾರ್ನಿಷಿಗೆ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಮೊಸರು ಇದ್ದರೆ ನಿಮಗೆ ಒಳ್ಳೆಯದು, ಅದು ಕೂಡ ಕೆಲವರು ಇಷ್ಟಪಡ್ತಾರೆ ಮೊಸರು ಹಾಕ್ಕೊಂಡು ತಿನ್ನೋದಕ್ಕೂ, ಅದು ಕೂಡ ಇದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿದೆ ಇದು. ನಾನು ಮಾಡಿರೋಂಥ ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಓಕೆ, ಆರೋಗ್ಯಕರವಾದ ಒಂದು ರೆಸಿಪಿ ಮೆಂತ್ಯ ಸೊಪ್ಪಿನ ಪಲಾವು ನೀವು ಮಾಡ್ಕೊಳ್ಳಿ, ನಿಮ್ಗೆ ಇಷ್ಟ ಆಗೇ ಆಗುತ್ತೆ ಅಂದ್ಕೊತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಆಗೋಣ. Okay, bye, thank you.